ಬೆಳಗಾವಿ ಜಿಲ್ಲೆಯ ಚನ್ನಮ್ಮನ ಕಿತ್ತೂರು ತಾಲೂಕಿನ ಕಾದ್ರೊಳ್ಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಅಡಿವೆಪ್ಪ ಗೋಣಿ ಇವರ ಅವಿಶ್ವಾಸ ನಿರ್ಣಾಯಕ ಮೇ ಐದನೇ ತಾರೀಕಿಗೆ ನಡೆಯಲಿದೆ. ಇದರಲ್ಲಿ ಅವಿಶ್ವಾಸ ಮಂಡನೆಗೆ ಬಿಜೆಪಿ ಮತ್ತು ಕಾಂಗ್ರೆಸ್ಸಿನ ಕೆಲ ಸದಸ್ಯರಿಂದ ವಿರೋಧ ವ್ಯಕ್ತವಾಗಿದ್ದರಿಂದ ಭಾರೀ ಜಿದ್ದಾಜಿದ್ದಿ ಎದುರಾಗಿದೆ. ಇದರಲ್ಲಿ ಗೋಣಿ ಮತ್ತೊಮ್ಮೆ ಗೆಲ್ಲುವವನು ಅಥವಾ ಸೋಲುವವನು ಎಂಬುದು ಜನರಲ್ಲಿ ಕುತೂಹಲ ಕೆರಳಿಸಿದೆ. ಇದಕ್ಕೆಲ್ಲ ಸ್ಪಷ್ಟ ಉತ್ತರ ಮೇ ಐದನೇ ತಾರೀಕಿಗೆ ಸಿಗಲಿದೆ.
ವೀಕ್ಷಕರೇ, ಈಗ ನಾವು ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಹೊಸ ಕಾದರವಳ್ಳಿ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷಕ್ಕಿಂತ ಗೋಣಿಯವರನ್ನ ಈಗಾಗಲೇ ವೀಕ್ಷಣೆ ಕೂಡ ಮಾಡಕ್ಕೆ ಬಂದಿದ್ದೇವೆ. ಅದೇನು ಅಂತ ಅಂದರೆ, ಕೆಲವು ಸದಸ್ಯರಿಂದ, ಕಾಂಗ್ರೆಸ್ ಆಗಿರ್ಬೋದು ಅಥವಾ ಬಿ ಜೆ ಪಿ ಸದಸ್ಯರಿಂದ ಅವ್ರನ್ನ ತೆಗೆಯುವಂಥ ಹುನ್ನಾರ ಕೂಡ ನಡೀತಿದೆ. ಐದನೇ ತಾರೀಕಿಗೆ ಫೈನಲ್ ಇದೆ. ಅದಕ್ಕೋಸ್ಕರ ಅವರೇ ಮುಂದುವರಿಸ್ತಾರ ಅಥವಾ ಬೇರೆಯವರು ಆಗುವಂಥ ಕುತೂಹಲ ಕಾರ್ಯ ಕೂಡ ನಡೀತಿದೆ. ಅದಕ್ಕೋಸ್ಕರ ಈಗ ಗೋಣಿಯವ್ರನ್ನೇ ನೇರವಾಗಿ ನಾವು ವೀಕ್ಷಣೆ ಮಾಡಕ್ಕೆ ಬಂದಿದ್ದೇವೆ. ಸರ್, ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ರಿ, ಇವರು ಒಂದೇದು ಏನಂದ್ರೆ ಇದು ಆಗಲೇಬಾರ್ದತ್ತು ಊರಾಗ. ಯಾಕಂದ್ರೆ ದೊಡ್ಡ ಬ್ಯಾಸಿಗೆ, ಊರಾಗ ಕೆಲಸ ಆಗ್ಬೇಕ. ಕುಡಿ ನೀರಿನ ಸಮಸ್ಯೆ, ಇಡೀ ರೋಡ್ನ್ಯಾಗ ಭಾಳಷ್ಟು ಸಮಸ್ಯೆಗಳದಾವ ನೀರಿಂದ. ಹಳ್ಳಿ ಊರಾಗ ಹಾಂ ಖುಲ್ಲಾ ಜಗದ ಉತ್ತಾರಗಳು ಕೊಡ್ಬೇಕು. ಈಗಾಗಲೇ ಮೂವತ್ತ್ಮೂರು ಅರವತ್ತಾರು ಉತ್ತಾರ ಕೊಡಕ್ಕೆ ನಾನಾ ಮಂಡನೆ ಮಾಡಿದಾನ. ಹಾಂ ಅಂಥದ್ದು ಇದ್ಕೊಂಡ ಇದನ್ನು ಈ ಊರ ಅಭಿವೃದ್ಧಿ ಒಳಗೆ ಇದನ್ನು ಮಾಡಬಾರ್ದತ್ತ ಇಲೆಕ್ಷನ್. ಯಾಕಂದ್ರೆ ಇಲೆಕ್ಷನ್ದೊಳಗೆ ಟೈಮ್ ಕಳೆದ್ರೆ ಊರ ಅಭಿವೃದ್ಧಿ ಹೆಂಗೆ? ಯಾಕಂದ್ರೆ ಉಪಾಧ್ಯಕ್ಷ ಸ್ಥಾನದ್ದು ಏನು ಸೈರು ಇರಂಗಿಲ್ಲ. ಅಂದ್ರೆ ಅವ್ರು ಮಾಡಾಕತ್ತಾರ ರಾಜಕೀಯ ಅಂದ್ಮೇಲೆ ಮತ್ತು ನಾನು ಒಬ್ಬ ರಾಜಕಾರಣಿ ಅಂದ್ರೆ ನಾನು ರಾಜಕೀಯ ಮಾಡ್ಬೇಕಾಕತಿ. ಅದಕ್ಕಾಗಿ ಇವರು ಈಗ ನನ್ನ ಮೇಲೆ ಕೆಲ ಸದಸ್ಯರ, ಬಿ ಜೆ ಪಿಯ ಕೆಲ ಸದಸ್ಯರು, ಬಿ ಜೆ ಪಿ ಅಂದ್ರೆ ಒಂತರಡ ಕಾಂಗ್ರೆಸ್ ಕೆಲ ಸದಸ್ಯರು, ಬಿ ಜೆ ಪಿ ಕೆಲ ಸದಸ್ಯರು ಕೂಡ್ಕೊಂಡ ನನ್ನ ನಿಲ್ಸಾಕ ಈಗಾಗಲೇ ಇವರಿಬ್ಬರು ಕೂಡಿ ನನ್ನ ಹಿಂದೆ ನನ್ನ ಜೋಡಿ ಹೋರಾಟ ಮಾಡಿ ಈಗಾಗಲೇ ಒಮ್ಮೆ ಸೋತಾರ. ಮತ್ತು ನನ್ನ ವಿರುದ್ಧ ಕಣಕ್ಕೆ ಇಳ್ದಾರ ಈಗ ಅವ್ರು. ಮತ್ತು ನನ್ನ ದೋಣ್ಯಾಗ ಕುಂತ ಅಧಿಕಾರ ಪಡೆದಾರ. ಅಧಿಕಾರ ಈಗಾಗಲೇ ಎರಡು ಬಸ್ ತೊಗೊಂಡು ಹೋದಾಗ ಇವ್ರಿಗೆ ಬಿ ಜೆ ಪಿ ಅವರು ಎರಡು ಬಸ್ ತೊಗೊಂಡು ಹೋದಾಗ ಅಧಿಕಾರ ಸಿಗ್ಲಿಲ್ಲ. ಮತ್ತು ನನ್ನ ದೋಣ್ಯಾಗ ಬಂದು ಕುಂತ ಅಧಿಕಾರ ತಗೊಂಡ. ಈಗ ನನಗೆ ನನ್ನ ದೋಣ್ಯಾನ ಹುಟ್ಟು ತೊಗೊಂಡು ಜಗದಂಗ ಇವ್ ಏನು ಮುನುಗ್ತಾನ ದೋಣಿ ಅಂತ ತಿಳ್ಕೊಂಡು ಏನು ಇಳ್ದಾರಲ್ಲ, ನನ್ನ ಮ್ಯಾಲ ಮಂಡನೆ ಮಾಡಿದಾರು. ನನಗೆ ಈಶ್ ಬರುವಂಥ ತಾಕತ್ತೈತಿ.
ಸರ್, ಕಾಂಗ್ರೆಸ್ ಅವರಾಗಿರೋರು ಬಿ ಜೆ ಪಿ ಕೆಲವೊಂದು ಸದಸ್ಯರಿಂದ ಒಳ್ಳೆ ಕೆಲಸ ಕೂಡ ಮಾಡಿದ್ದಾರೆ.
ಮಾಡಿದಾರ.
ಈಗ ಯಾಕೆ ನಿಮಗೆ?
ಸರ, ಅವ್ರು ನನಗೂ ಸದಸ್ಯರು ಬೆಂಬಲ ಅದಾರ. ನನಗೆ ಯಾರು ಬೆಂಬಲ ಅದಾರ ಅವರು ನಾ ಋಣ ಅದಾನ. ಅವ್ರಷ್ಟ ಅಂತಲ್ಲ, ಅಭಿವೃದ್ಧಿ ಮಾಡಕ್ಕೆ ಸದಸ್ಯರು ನನಗೂ ಬೆಲ ಅದಾರ. ಆದ್ರೆ ಇವರು ಕೋಡಿಕರ್ಯಾಮನ್ ಮುಂದೆ, ಕಕ್ಕೇರಿ ಬಿಷ್ಟಾಮಮ್ಮನ ಮುಂದೆ, ಶಿವಾನಂದ ಅಜ್ಜನ ಮುಂದೆ ಆಣಿ ಮಾಡಿ ಕರ್ಕೊಂಡು ಆಣಿ ಪ್ರಕಾರ ನಾ ಮಾತನಾಡ್ಕೊಂಡನ. ಇವ್ರು ಆಣಿ ಮೀರಿ ನಡ್ದಾರ. ಅದಕ್ಕೆ ಐದನೇ ತಾರೀಕಿಗೆ ನಾ ಅಧಿಕಾರ ಮುಂದುವರಿಸೀನಿ, ಧರ್ಮ ನನ್ನ ಕಡೆ ಐತಿ. ನಾ ಅಧಿಕಾರ ಮುಂದುವರಿಸ್ಲಿಲ್ಲ ಅಂದ್ರೆ ನಾ ಅಧರ್ಮದಾಗದ ಅಂತ ತಿಳ್ಕೊತಾನ. ಒಂದೇಳೆ ನಾ ಮುಂದುವರಿಸ್ಲಿಲ್ಲ ಅಂದ್ರೆ ನಾ ಏನು ಡಿಸಿಷನ್ ತಗೋಬೇಕು ಗುರು? ಯಾಕಂದ್ರೆ ದೇವ್ರ ಶಾಪ ಆಗ್ಬಾರ್ದ. ಇದು ನಾ ಅದೃಶ್ಯ ಜನ ಭಕ್ತದನ, ಕಂಡು ಜನ ಭಕ್ತದನ. ದೇವ್ರ ಶಾಪ ಅವಕ್ಕಂತ ಮೊದಲೊಳಗೆ ನಾ ಏನು ಡಿಸಿಷನ್ ತಗೋಬೇಕು ಹಿರಿಯರ ಕೈಯಾಗ ಮಾತು ಕೊಟ್ಟು ತಗೋತಾನ. ಒಂದೇಳೆ ಐದು ತಾರೀಕು ನಾ ಮುಂದುವರೆದ್ರ ಧರ್ಮ ನನ್ನ ಕಡೆ ಇದ್ದಂಗ. ನೀವು ಗುರುವಿನ ಶಾಪಕ್ಕೆ ಆಗ್ಬಾಡ್ರಿ, ದೇವ್ರ ಶಾಪಕ್ಕೆ ನೀವು ಆಗ್ಬಾಡ್ರಿ.
ದಯವಿಟ್ಟು ನೀವು ನಮ್ಮಾರದಾರೆ, ನೀವು ಮುಂದೆ ಏನು ಡಿಸಿಷನ್ ತೋರ್ ನಿಮಗೆ ಬಿಟ್ಟಿದ್ದ, ಶಾಪ್ ಒಳಗೆ ಹಾಕಾರೋ ಬಿಡ್ತಾರೋ ನಿಮಗೆ ಬಿಟ್ಟಿದ್ದ. ಆದ್ರೆ ನೀವೇನು ನನ್ನ ಮ್ಯಾಲೆ ಮಂಡನೆ ಮಾಡಿದಲ್ಲ, ನಾ ಹೆಂಗೆ ಕೊಡತನ ಹೇಳಿಕೆ ಹಂಗೆ ತಳಗೆ ಇಳ್ಸತನ ಅನ್ನೋ ತಾಕತ್ತಿದ್ರ ತಾಕತ್ತಿದ್ರ ನನ್ನ ದುನಿಯಾ ಕುಂತಾರ, ನನ್ನ ಕೈಯಾಗ ಅಧಿಕಾರ ಕೊಟ್ಟಾರ, ತಾಕತ್ತಿದ್ರ ಇಳಿಸ್ತಾನ ಗೋಣಿನಂತೆ ಹೇಳಿ ಇಳಿಸ್ರೆ. ನಾ ಹೇಳತನ ಈಗ ಐದು ತಾರೀಕು ನಾ ಮುಂದುವರಿತಾನ. ಗುರುವಿನ ಬಲ ಐತಿ, ಆತ್ಮಸಾಕ್ಷಿ ಹೇಳತ್ತೆ, ನನ್ನ ಕಡೆ ಧರ್ಮ ಐತಿ.
ಸರ್, ಕೊನೆಯದಾಗಿ ಒಂದು ಪ್ರಶ್ನೆ, ಸಾಕಷ್ಟು ಕೆಲಸ ಕೂಡ ಮಾಡಿದ್ದೀರಿ, ಆದರೂ ಯಾಕೆ ನಿಮಗೆ ಇದು ಬಂತು ಅಂತ?
ಮಾಡಿದನ್ರಿ ಸರ. ನಾ ಸ್ವತಂತ್ರ ಅಭ್ಯರ್ಥಿ, ಇವ್ರು ಇನ್ನ ಪಕ್ಷದ ಅಭ್ಯರ್ಥಿಗಳು. ಇವ್ರ ಇವ್ರ ಸಂಬಂಧ ಊರಾ ಹಿರಿಯಾರ ಕೈ ಮುಗಿದು ಊರಾ ಚಲೋ ಇದ್ದಾರ್ರಿ, ಓಟ್ ಹಾಕ್ರಿ ಅಂತ ಹರೀಶ್ ಕಶ್ಯಾರ. ನನಗೆ ಹಂಗಲ್ಲ, ನಾನೇ ಹೋಗಿ ಮಂದಿ ಕಾಲು ಬಿದ್ದಾನ, ನನಗೆ ಓಟ್ ಹಾಕ್ರಿ ಅಂತೇಳಿ. ಇವ್ರು ಹಿಂಗೆ ಅಡಚಣೆ ಎಲ್ಲಾರು ಕೂಡ ಅಡಚಣೆ ಮಾಡಕಾದ್ರೆ ಏನು ಒಬ್ಬ ಏನು ಮಾಡವ? ಹಾಂ, ಊರು ಅಭಿವೃದ್ಧಿ ಕೆಲಸ ಮಾಡ್ಬೇಕ. ಏನು ಅಂಥದನ್ನ ಏನು ತಪ್ಪು ಮಾಡಿದ್ರೆ ಪ್ರೂವ್ ಮಾಡಿ ಕೊಡ್ಬೇಕಾಗಿತ್ತ. ನಂದೇನು ಸಹಿ ನಡೆಯಂಗಿಲ್ಲ ಇಲ್ಲಿ, ಪ್ರೂವ್ ಮಾಡಿ ಕೊಡ್ಬೇಕ. ಸುಮ್ ಸುಮ್ಕ ನಂದೇನು ಸಹಿ ಇಲ್ಲದಾಗನು ಇವ್ರಿಗೆ ಇವ್ರು ಏನೋ ವ್ಯವಹಾರ ಮಾಡೋಕೆ ನಾ ಏನೋ ಅಡಚಣೆ ಮಾಡಿದಾನ. ಇವ್ರು ಮಾಡೋ ವ್ಯವಹಾರಕ್ಕೆ ಅಡಚಣೆ ಮಾಡಿದಕ್ಕೆ ನನ್ನ ಮೇಲೆ ಆಪಾದನೆ. How
ಒಟ್ಟಾರೆಯಾಗಿ ಕೊನೆಯದಾಗಿ ಐದನೇ ತಾರೀಕಿಗೆ ಫೈನಲ್ ಇದೆ.
ಹ್ಞೂ
ಕೊನೆಯದಾಗಿ ನೀವು ಅಧಿಕಾರವನ್ನು ವಹಿಸ್ತೀರಾ ಅಥವಾ ಬೇರೆದವ್ರು ಏನಾರು ಪೈಪೋಟಿ ಮಾಡ್ತೀರಾ?
ಸರ, ಧರ್ಮ ನನ್ನ ಕಡೆ ಐತಿ, ಅಧಿಕಾರದಿಂದ ಮುಂದುವರಿತನು. ನೀವು ಅಧರ್ಮದಾಗ ಅದರಿ, ಸೋಲಾಕತಿ. ನೀವು ಮುಂದೆ ಗುರುವಿನ ದೇವ್ರ ಶಾಪಕ್ಕೆ ಗುರಿ ಆಗ್ಬ್ಯಾಡ್ರಿ. ನಮ್ಮ ಅಣ್ತಂಬ್ರದರಿ, ನಿಮ್ಮ ಕೈ ಮುಗಿದು ಹೇಳತನು, ಗುರುವಿನ ಶಾಪಕ್ಕೆ ಪೂರ್ವದೊಳಗೆ ಏನು ಡಿಸಿಷನ್ ತಗೋತಾರ ತಗೋರಿ. ನಾ ಮಾತ್ರ ಐದು ತಾರೀಕು ಮುಂದುವರಿತೀನಿ. ನೀವು ಏನರ ಹೇಳಿಕೆ ಕೊಟ್ಟು ಇಳಿಸತನ ಅನ್ನೋದಿದ್ರೆ ನೀವು ಹೇಳಿಕೆ ಕೊಡ್ಬೋದು.
ವೀಕ್ಷಕರೇ, ಒಟ್ಟಾರೆಯಾಗಿ ಐದನೇ ತಾರೀಕಿಗೆ ಫೈನಲ್ ಆಗಿದೆ. ಅವತ್ತು ನಾನೇ ಅಧಿಕಾರ ಹಿಡಿತೇನೆ ಅಂತ ಕೂಡ ಕೇಳ್ತಾರೆ. ನೋಡೋಣ, ಕಾದು ನೋಡೋಣ ಏನಾಗುತ್ತೆ. ನಮಸ್ಕಾರ ವೀಕ್ಷಕರೇ.
ವರದಿಗಾರ ರುದ್ರಪ್ಪ ಹುಬ್ಬಳ್ಳಿ, ಕಿತ್ತೂರು ವಾಣಿ.